ಬಿ ಎಲ್ ಜಿ ಸ್ವಾಮಿಯನ್ನು, ಬಿ ಎಲ್ ಜಿ ಸ್ವಾಮಿಯನ್ನು. ಮೃತರಾದ ಅಕ್ಷಯ್ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಕೊಡಲೇಬೇಕು. We want We want We want Jai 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 Bhim! Jai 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 Bhim! Jai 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 Bhim! B L G ಸ್ವಾಮಿಯನ್ನು, ಬಿ ಎಲ್ ಜಿ ಸ್ವಾಮಿಯನ್ನು. ಮೃತರಾದ ಅಕ್ಷಯ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಕೊಡಲೇಬೇಕು. We want We want Jai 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 Bhim! Jai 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 Bhim! ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಗೆ, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಗೆ.
Okay sir.
Bengaluru ಮಹಾನಗರದಲ್ಲಿ ಸುಮಾರು ಎರಡು ವರ್ಷಗಳಿಂದ ಹತ್ತಾರು ಸಾವಿಗೀಡಾಗಿದೆ. ಕಾರಣ ಏನಂದ್ರೆ, ಬೆಂಗಳೂರು ನಗರದಲ್ಲಿ ಒಣಗಿದ ಮರಗಳು, ರಂಬೆ ಕೊಂಬೆಗಳನ್ನು ಬಿ ಬಿ ಎಂ ಪಿ ಅರಣ್ಯ ಘಟಕ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿದ ಕಾರಣ ಸಾವಿಗೀಡಾಗ್ತಾ ಇದ್ದಾರೆ. ಈ ಬಿ ಎಲ್ ಜಿ ಸ್ವಾಮಿ ಇದನ್ನೇ ದರೋಡೆಕೋರ. ಬಿ ಎಲ್ ಜಿ ಸ್ವಾಮಿಗೆ ಹಣ ಕೊಟ್ಟರೆ ಮಾತ್ರ ಮ- ಮರದ ಒಣಗಿರೋ ರಂಬೆ ಕೊಂಬೆ ತೆಗಿತಾನೆ. ಇಲ್ಲ ಅಂದ್ರೆ ಅವ್ರ ಬಡವರಿಗೆ ಅರ್ಜಿ ಕೊಟ್ರೆ ಮೂರು ವರ್ಷ ಆದ್ರಲ್ಲ, ಹತ್ತು ವರ್ಷ ಆದ್ರೂ ಕಸದ್ ಬಿಟ್ಟು ಬಿಸಾಕ್ತಾನೆ. ಒಂದು ಮರಕ್ಕೆ ಕನಿಷ್ಠ ಪಕ್ಷ ಅಂದ್ರೆ ಎರಡರಿಂದ ಐದು ಲಕ್ಷ ಅವನು ಬೇಡಿಕೆ ಇಡ್ತಾನೆ. ಯಾರು ಐದು ಲಕ್ಷ ಕೊಡೋ ಶಕ್ತಿ ಇಲ್ಲ. ಹಂಗಾಗಿ ಜನಗಳು ಇವತ್ತೆಲ್ಲ ಮ- ಸಾವಿಗೀಡಾಗ್ತಾರೆ. ಈ ಸಾವಿಗೆ ಕಾರಣ ಕಾರ್ಯಕರ್ತ ಬಿ ಎಲ್ ಜಿ ಸ್ವಾಮಿ. ಈ ಬಿ ಎಲ್ ಜಿ ಸ್ವಾಮಿ ಮೇಲೆ ಹನುಮಂತ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ I R ದಾಖಲಾಗಿದೆ. ಇದುವರೆಗೂ ಅವನು ರಾಜಕೀಯ ಪ್ರಭಾವದಿಂದ ಬಂಧಿಸಲಾಗ್ಲಿಲ್ಲ. ಅವನ ಕೂಡಲೇ ಬಂಧಿಸಬೇಕು, ಜೈಲು ಕಳಿಸ್ಬೇಕು. ತಪ್ಪಿಸ್ತಾ ಆ, ಮ- ಈ ಅಧಿಕಾರಿನ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು. ಮತ್ತೆ ಸ್ವತಂತ್ರ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಕೊಡ್ಬೇಕಂತ ಹೇಳಿ ಇವತ್ತು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯಿಂದ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ.
ಅರಣ್ಯ ಸಚಿವರಿಗೆ ಮತ್ತೆ ಇವರಿಗೆ ನೀವು ಲೋಕಾಯುಕ್ತರಿಗೆ ಇದ್ರ ಇವ್ರ ವಿರುದ್ಧ ಒಂದು ಇದು ಮೆಮೊರಾಂಡಮ್ ಕೊಡ್ತಾ ಇದ್ದೀರಾ?
ಈಗ ಆಲ್ರೆಡಿ ಅರಣ್ಯ ಸಚಿವರಿಗೆ ಇವ್ರ ಮೇಲೆ ಒಂದು ಸುಮಾರು ಐದಾರು ಪಿಟಿಷನ್ ಹೋಗಿದ್ದಾವೆ. ಅರಣ್ಯ ಸಚಿವರು ಗೊತ್ತಾಗಿ ಇವನ್ನ ಕೂಡಲೇ ಎತ್ತಂಗಡಿ ಮಾಡಿ ಅರಣ್ಯ ಇಲಾಖೆಯಲ್ಲಿ ಯಾವುದೇ ಹುದ್ದೆಯನ್ನು ಕೊಡದೆ ವೇಟಿಂಗ್ ಇಟ್ಟಿದ್ದಾರೆ. ಅವನ ಮುಂದೆ ಯಾವುದು ಕೊಡಬಾರ್ದು, ಯಾವುದು ಪ್ರಮುಖ ವಿಭಾಗಕ್ಕೆ ಅವನ್ನ ಕೊಡಬಾರ್ದು, ಯಾವುದು ನಾನ್ ಎಕ್ಸಿಕ್ಯೂಟಿವ್ ಕೊಡಬೇಕು ಅಂತ ಹೇಳಿ ಅರಣ್ಯ ಸಚಿವರಿಗೆ ಮನವಿ ಮಾಡ್ತೀವಿ ಇವತ್ತು.
ಬನ್ನಿ ಗೌಡ್ರೆ, ಬನ್ನಿ ಗೌಡ್ರೆ.
ಹೆಸರು ಸರ್, ಹೆಸರು?
ಹೆಸರು ಶ್ರೀನಿವಾಸ್ ಅಂತ ಹೇಳಿ, ಅರಣ್ಯ ಪರಿಸರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು.
ಮುಖ್ಯ ಉದ್ದೇಶ ಹೇಳಿ ಸರ್.
ಇವತ್ತು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಒಂದು ಅತ್ಯುತ್ತಮವಾದಂತ ಕೆಲಸ ಮಾಡ್ತಾ ಇದೆ. ಏನದು ಅಂತಂದ್ರೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಎಂಟು ವಲಯಗಳಲ್ಲೂ ಸಹ ಕಳೆದ ಒಂದು ವರ್ಷದಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಜನ ಅಮಾಯಕರು ಮರಗಳ ಬಿದ್ದು ಪ್ರಾಣವನ್ನು ಕಳ್ಕೊಂಡಿದ್ದಾರೆ.
ಕಳೆದ ಒಂದೂವರೆ ತಿಂಗಳಿಂದ ಅಕ್ಷಯ್ ಅನ್ನೋ ಒಬ್ಬ ಹುಡುಗ ಗಿರಿನಗರದಲ್ಲಿ ಮರ ಬಿದ್ದೆ ಸಾವಿಗೀಡಾಗಿದ್ದಾನೆ. ಅಕ್ಷಯ್ ಮನೆಯವರು ಕಳೆದ ಆರು ತಿಂಗಳಿಂದನೇ ಬಂದು ಬಿ ಬಿ ಎಂ ಪಿ ಅಲ್ಲಿರ್ತಕ್ಕಂಥ ಅರಣ್ಯ ಘಟಕಕ್ಕೆ ಹೋಗಿ ನಮ್ಮ ಮನೆ ಮನೆ ಹತ್ರ ಮರ ಒಣಗೋಗಿದೆ, ಆ ಮರವನ್ನ ತೆರವು ಮಾಡಿಕೊಡಿ ಅಂತ ಮನವಿ ಕೊಟ್ಟಿದ್ದಾರೆ. ಆ ಆವಾಗ ಬಿ ಎಲ್ ಜಿ ಸ್ವಾಮಿ ಅಂತ ಏನು ಡಿ ಸಿ ಎಫ್ ಇದ್ರು, ಅವರು ಎರಡು ಲಕ್ಷ ಡಿಮ್ಯಾಂಡ್ ಮಾಡಿದ್ದಾರೆ ಅವ್ರಿಗೆ. ಅವ್ರ ಹತ್ರ ದುಡ್ಡು ಕೊಡಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಕೈ ಬಿಟ್ಟಿದ್ದಾರೆ. ಆ ಒಣ ಮರ ಒಣಗಿ ಬಿತ್ತು, ಆ ಪ್ರಾಣ ಹೋಯ್ತು. ಇವ್ರೇನಾದ್ರೂ ದುಡ್ಡಿಗೆ ಡಿಮ್ಯಾಂಡ್ ಮಾಡಿಲ್ಲ ಅಂತಿದ್ರೆ ಆ ಅಕ್ಷಯನ್ನ ಅಮಾಯಕ ಹುಡುಗ ಇವತ್ತು ಬದುಕಿರ್ತಾ ಇದ್ದ. ನಾವು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯಿಂದ ಪ್ರತಿಭಟನೆ ಮಾಡಿ ಒತ್ತಾಯ ಮಾಡ್ತಿರೋದೇನೆಂದ್ರೆ ಇಂಥ ಸಾವುಗಳು ಮತ್ತೆ ಮರುಕಳಿಸಬಾರ್ದು. ಬಿ ಬಿ ಎಂ ಪಿ ಅರಣ್ಯ ಘಟಕ ಏನು ಮರಗಳ ವ್ಯವಸ್ಥಿತ ನಿರ್ವಹಣೆ ಮಾಡ್ತಿದೆ, ಅದನ್ನ ಕರೆಕ್ಟಾಗಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾರು ಗುತ್ತಿಗೆದಾರರಿಗೆ ಶಾಮೀಲಾಗ್ದಿರಾ, ಎಲ್ಲ ಕೆಲಸಗಳನ್ನ ಸರಿಯಾಗಿ ಮಾಡಿಸ್ದಿರಾ, ಈ ತರ ಅಮಾಯಕರ ಸಾವಿಗೆ ಕಾರಣ ಆಗೋದನ್ನ ತಪ್ಪಿಸಿ ಮುಂದ್ ಇನ್ ಮುಂದೆ ಆದ್ರೂ ಕೂಡ ಅವರು ಮತ್ತೆ ಇಲ್ಲಿ ಯಾರು ಸಾವಿಗೀಡಾಗಿದ್ದಾರೆ ಅವರ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಕೊಡಬೇಕು, ಮತ್ತೆ ಒಂದು ಸರ್ಕಾರಿ ಉದ್ಯೋಗ ಕೊಡ್ಬೇಕು ಅಂತ ಅಂದ್ಬಿಟ್ಟು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ, ಕರ್ನಾಟಕ ರಾಜ್ಯ ರೈತ ಸಂಘ, ಸರ್ವೋದಯ ಪಕ್ಷ, ಸಮತಾ ಸೈನಿಕ ದಳ, ನಾವೆಲ್ಲ ಸಂಘಟನೆಗಳು ನೆಗ್ಲಿಜೆನ್ಸಿ ಅಧಿಕಾರಿಗಳು ಏನಿದ್ದಾರೆ ಅವ್ರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಮತ್ತೆ ಅರಣ್ಯ ಮತ್ತು ಪರಿಸರ ವೇದಿಕೆ ಎಲ್ಲಾ ಮೂಲಕ ನಾವು ಇವತ್ತು ಒಂದು ಪ್ರತಿಭಟನೆ
ನೆಗ್ಲಿಜೆನ್ಸಿ ಅಧಿಕಾರಿ ಅವ್ರನ್ನ ಬಂಧಿಸ್ಬೇಕು.
ಸರ್, ಒಂದ್ ಒಂದ್ ವೇಳೆ ನಿಮ್ಮ ಬೇಡಿಕೆ ಈಡೇರಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಮುಂದೆ?
ತಮಟೆ ಚಳವಳಿ ಮಾಡಿ ಈಗ ಹನ್ನೊಂದನೇ ತಾರೀಕಿಂದ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ.
ಹ್ಮ್.
ಆ ಸೆಷನ್ ಸ್ಟಾರ್ಟ್ ಆಗೋದ್ರೊಳಗಡೆ ಇನ್ನೂ ಒಂದು ದಿನ ನಮ್ಮ ಹೋರಾಟವನ್ನ ಮುಂದುವರಿಸ್ತೀವಿ. ಸೆಷನ್ ಆಗೋ ದಿನ ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಮುತ್ತಿಗೆ, ವಿಧಾನಸೌಧ ಮುತ್ತಿಗೆ, ಮತ್ತೆ ಯಾರು ಸಚಿವರಿದ್ದಾರೆ ಅವರ ಕಂಡಲ್ಲಿ ನಾವು ಒಂದು ಮುತ್ತಿಗೆ ಹಾಕುವಂತ ಕೆಲಸವನ್ನು ಕಾರ್ಯವನ್ನ ಮಾಡ್ತೀವಿ ಮೇಡಮ್.
ಸರ್, ಫುಲ್ ನೇಮ್ ಹೇಳಿ.
ನನ್ನ ಹೆಸರು ಅರ್ಜುನ್ ಗೋಪಾಲಯ್ಯ ಅಂತ, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಅಧ್ಯಕ್ಷರು ಮೇಡಮ್.
ದುಷ್ಟ ಭ್ರಷ್ಟ ಅಧಿಕಾರಿ ಬಿ ಎಲ್ ಜಿ ಸ್ವಾಮಿ ಅಂತ ಇದ್ದಾರೆ. ಅವರು ಮರಗಳು ಈಗಾಗಲೇ ಮರಗಳಿಂದ ಸುಮಾರು ಜನ ಸಾಕಷ್ಟು ಸಾವನ್ನಪ್ಪಿದ್ದಾರೆ. ಮತ್ತೆ ಅಕ್ಷಯನ ಗಿರಿನಗರದಲ್ಲಿ ಅಕ್ಷಯನನ್ನು ಸಾವನ್ನಪ್ಪಿದ್ದಾನೆ. ಅದು ಇವರು ಎಚ್ಚೆತ್ತುಕೊಂಡಿದ್ರೆ ಗ್ಯಾರಂಟಿ ಅವನ ಒಂದು ಜೀವ ಉಳಿತಾ ಇತ್ತು. ನಮ್ಮ ಉದ್ದೇಶ ಏನಂದ್ರೆ ಬೆಂಗಳೂರನ್ನ ಉಳಿಸ್ಬೇಕು, ಮತ್ತೆ ಮರಗಳನ್ನ ಚೆನ್ನಾಗಿರೋ ಮರಗಳನ್ನ ಉಳಿಸ್ಬೇಕು, ಒಣಗೋಗಿರೋ ಮರಗಳನ್ನ ಕಳಿಸ್ಬೇಕು. ಇವರು ಯಾರು ದುಡ್ಡು ಕೊಡ್ತಾರೆ, ಯಾರು ದುಡ್ಡಿನ ಮಾತದಿಂದ ದುಡ್ಡು ಮಾಡೋ ಉದ್ದೇಶ ಅಷ್ಟೇ, ಏನೇನು ನಾಗರಿಕರ ಪ್ರತಿಭೆಯನ್ನ ರಕ್ಷಿಸಬೇಕು ಅನ್ನೋ ಒಂದು ಜವಾಬ್ದಾರಿ ಇಲ್ಲ, ದುಡ್ಡು ಮಾಡಬೇಕು ಅನ್ನೋ ಒಂದು ಇದ್ರ ದುರುದ್ದೇಶದಿಂದ ಇವರು ನಾಗರಿಕರ ಪ್ರಾಣಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಅಂತಹ ಅಧಿಕಾರಿಗಳನ್ನ ಕೂಡಲೇ ಅಮಾನತುಗೊಳಿಸಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು. ಮತ್ತೆ ಡಿ ಸಿ ಎಫ್ ಏನು ಯಾರು ಯಾರು ಬನಾರ್ ಬಿ ಎಲ್ ಜಿ ಸ್ವಾಮಿ ಅವ್ರನ್ನ ಜೊತೆಗೆ ಬನ್ನೇರುಘಟ್ಟದ ಡಿ ಸಿ ಎಫ್ ಅಷ್ಟೇ ಕಾಜಲ್ ಅಂತಾರೆ.
ಬಿ ಎಲ್ ಜಿ ಸ್ವಾಮಿ.
ಅವರು ಹಳ್ಳಿಗಳಲ್ಲಿ ನಮ್ಮ ಮನೆಗಳೆಲ್ಲ ಉಳಿಸಿದ್ರು, ಅವ್ರು ಉಳಿಸಿ ಮತ್ತೆ ಆನೆಗಳು ಏನೇನೋ ತೊಂದರೆ ಕೊಡ್ತಾ ಇದೆ, ಲಕ್ಷಾಂತರ ರೂಪಾಯಿ ಲಾಸ್ ಮಾಡ್ತಾ ಇದೆ, ಅದಕ್ಕೂ ಸಹ ಅವರು ಯಾವುದೇ ರಕ್ಷಣೆ ಕೊಡ್ತಾ ಇಲ್ಲ. ತೊಂದರೆ ಅವರು ಬೇಜವಾಬ್ದಾರಿ ಮತ್ತೆ ಮಂದ ಚರ್ಮ ಅಂತಾರಲ್ಲ, ಒಂದ್ಸಾರಿ ಅವ್ರಿಗೆ ಪತ್ರಿಕೆಯಲ್ಲಿ ಮತ್ತೆ ಟಿವಿಲಿ ಬಂದ್ರೆ ಎಚ್ಚೆತ್ಕೊಳ್ಳಲ್ಲ. ನಾವು ಆ ಒಂದು ಆ ಒಂದು ಉದ್ದೇಶದಿಂದ ನಾವು ಇವತ್ತು ಒಂದು ಪ್ರತಿಭಟನೆ ತಮಟೆ ಚಳುವಳಿ ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಅವರು ಇದೇ ತರ ಇದು ಮಾಡಿದ್ರೆ ಅವರ ಹೋರಾ ಅವರ ಒಂದು ಉಗ್ರವಾದ ಹೋರಾಟ ಮಾಡಿ ಅವರ ಅಮಾನತುಗೊಳಿಸಿ ಮತ್ತೆ ಅವರ ಒಂದು ಜೈಲಿಗೆ ಕಳಿಸೋ ತನಕ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ. ಜೈ ಭೀಮ್.
ಅರಣ್ಯ ಸಚಿವರನ್ನು ಭೇಟಿ ಮಾಡ್ತೀರಾ ನೀವು?
ಅರಣ್ಯ ಸಚಿವರನ್ನ ಭೇಟಿ ಮಾಡ್ತೀವಿ. ಅರಣ್ಯ ಸಚಿವರನ್ನ ಭೇಟಿ ಮಾಡಿ ನಾವು ಮೆಮೊರಂಡಮ್ ಕೊಡ್ತೀವಿ. ಈ ಕೂಡಲೇ ಇದರ ಬ- ಬಗ್ಗೆ ಖುದ್ದಾಗಿ ಕ್ರಮ ಕೈಗೊಳ್ಳಬೇಕು. ಮತ್ತೆ ಸಂಬಂಧಪಟ್ಟ ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸಿ ಅವ್ರನ್ನ ಜೈಲಿಗೆ ಕಳಿಸಬೇಕು. ಮತ್ತೆ ಬೆಂಗಳೂರನ್ನ ಉಳಿಸಬೇಕು. ಬೆಂಗಳೂರಿನ ಮತ್ತೆ ಯಾರ- ನಾಗರಿಕರ ಪ್ರಾಣ ಏನೋ ಇದಾಗ್ತಾ ಇದೆ, ಆ ನಾಗರಿಕರನ್ನ ಉಳಿಸಬೇಕು ಅಂತೇಳಿ ನಮ್ಮ ಬೇಡಿಕೆ.
ನಿಮ್ಮ ಹೆಸರು ಹೇಳಿ ಸರ್.
ಒಂದ್ ನಿಮಿಷ.
ನಮಸ್ಕಾರ, ಡಾಕ್ಟರ್ ಸತ್ಯಮೂರ್ತಿ, ಸಾಹಿತಿ.
ರೈತ ಸಂಘ.
ಕರ್ನಾಟಕ ಪಕ್ಷ ಆ, ಸವ್ಯಸಾಚಿ ಅಂತ. ಇದು ಇವತ್ತೇನಾಗಿದೆ, ಈ ಮರಗಳು ಬಿದ್ಬಿಟ್ಟು ಹತ್ತು ಜನದೇನು ಸಾವಾಗಿದೆ. ಈಗ ಆ, ಅಕ್ಷಯ್ ಅನ್ನೋ ಹುಡುಗ ಮುಂಚೆನೆ ಕಂಪ್ಲೇಂಟ್ ಕೊಟ್ಟಿದ್ದ. ಇವ್ರು ಡಿ ಸಿ ಸ್ವಾಮಿ ಅವರು ಡಿಮ್ಯಾಂಡ್ ಮಾಡಿದ್ರು ಎರಡು ಲಕ್ಷ ರೂಪಾಯಿ. ಅದು ತೀರಾ ಇದು ಹ್ಮ್, ಏನಂತಂದ್ರೆ ಈ ಮುನ್ನೆಚ್ಚರಿಕೆ ಕೊಟ್ರು ಇವ್ರು ಡಿಮ್ಯಾಂಡ್ ಮಾಡ್ತಾರೆ ಅಂತಂದ್ರೆ ಅದು ತಪ್ಪು. ಅದು ಈಗೇನಿದೆ, ಕ್ರಮ ಕೈಗೊಂಡು ಕೈಗೊಂಡು ಅವರನ್ನ ಅಮಾನತು.